ಮೂರು ಮೇಜರ್ ಎಕ್ಸಾಂಪಲ್ ಇವ್ರು ತಿಳಿಬೇಕಂದ್ರೆ ನಿಮಗೆಲ್ಲ ಆಧಾರ್ ಸಹಿತ ಕೊಡ್ತೀನಿ ಮೂರು ಮೇಜರ್ ಒಂದು ಎಡಹಳ್ಳಿಗೆ ಒಂದು ಕೋಟಿ ರೂಪಾಯಿ ಮಂಜೂರು ಮಾಡಿಸ್ಕೊಂಡಿದ್ದೀವಿ ಅಂಬಲಿಜೇರಿಗೆ ಒಂದು ಕೋಟಿ ರೂಪಾಯಿ ಖಜಿಹಳ್ಳಿ ಒಂದು ಕೋಟಿ ರೂಪಾಯಿ ಗ್ರಾಮೀಣ ಅಭಿವೃದ್ಧಿಗೆ ಅವನ್ನ ಎಡಹಳ್ಳಿದು ಅವ್ರ ಊರಿಗೆ ಹೋದ್ರು ಒಂದು ಕೋಟಿ ರೂಪಾಯಿ ಆನಂತರ ಅಂಬಲಜೇರಿದು ಖಜ್ಜಿ ಡೂಣಿ ಇದೆ ಗಜನಕೇರಿ ತೊಗೊಂಬಂದರು ಅದನ್ನು ಖಜಿ ಡೋಣಿದು ನರನೂರ್ಗೆ ನಿಮ್ಮ ಡುಬ್ಬು ನಿಮಗೆ ಕಾಣಿಸಂಗಿಲ್ಲ ನಿರಾಯಣ್ ಸಾಹೇಬ್ರಿ ಮತ್ತು ನೀವು ನೀವು ಏನೇನು ನಿಮ್ಮ ಅವಧಿಯೊಳಗೆ ಏನೇನು ನಮ್ಗೆ ಬದಲಾವಣೆ ಮಾಡಿಕೊಂಡ್ರಿ ಅಷ್ಟೇ ಅಲ್ಲ ನಿಮ್ಮ ಪುಸ್ತಕ ಹೇಳಿ ನಿಮ್ಮ ಪುಸ್ತಕದೊಳಗೆ ಎರಡು ಸಾವಿರದ ಎಂಟರೊಳಗೆ ಎರಡು ಸಾವಿರದ ಹದಿಮೂರೊಳಗೆ ನಾವು ಮಾಡಿದಂಥ ಕೆಲಸಗಳನ್ನ ಸಹಿತ ಫೋಟೋ ಸಹಿತ ಹಾಕ್ಕೊಂಡಿದ್ದೀರಿ ಆ ಕೆಲಸನ ಮಾಡೋಕೆ ಹೋಗಿಲ್ಲ ಅದಕ್ಕೆ ನಿಮ್ಮ ದುಡ್ಡು ನಿಮಗೆ ಕಾಣಿಸಂಗಿಲ್ಲ ಮೊದಲು ನೀವು ಇದರೊಳಗೆ ಯಾವುದೂ ಕೆಲಸ ಬದಲಾವಣೆ ಮಾಡ್ಕೊಂಡಿಲ್ಲ ಅನ್ನುವಂಥದ್ದು ನೀವು ಸಾಬೀತು ಮಾಡಿದ್ರೆ ಅಂದರೆ ಅವಾಗ ಮೇಲೆ ಆರೋಪ ಮಾಡಲಿಕ್ಕೆ ನಿಮಗೆ ಅವಕಾಶ ಇದೆ ಅದೇ ನೀವು ಹಾಕಿ ಕೊಟ್ಟೀರಿ ನೀವು ಹಾಕಿ ಕೊಟ್ಟ್ರಿ ಹಾದಿ ನಿಮ್ಮ ಹಾದಿ ಒಳಗೆ ನಾವು ಹೋಗೋಕರ್ತೀವಿ ಅಂತ ಹೇಳಿ ಹೇಳಕ್ಕೆ ಬಯಸ್ತೀನಿ ಈ ಸಂದರ್ಭ ಯಾಕೆ ಮುಖ್ಯಮಂತ್ರಿ ಆಗಬೇಕು ಅಂತ ಕನಸ್ಕೊಂಡವರು ಅದಕ್ಕೆ ಇಂಥ ಒಂದು ಸ್ಟೇಟ್ಮೆಂಟ್ ಏನು ಕೊಡೋದ್ರ ಮುಖಾಂತರ ನೀವು ನಿಮ್ಮ ವ್ಯಕ್ತಿತ್ವನ ತೋರಿಸ್ದಂಗೆ ಕಥೆ ಅದು ಮಾಡೋಕ್ಕೋದೇ ನಿಮ್ಗೆ ಅವಕಾಶ ಇದ್ರೆ ನೀವು ಮುಖ್ಯಮಂತ್ರಿ ಆಗಿರಿ ಪ್ರಧಾನಮಂತ್ರಿ ಆಗಿ ನಂದೇನು ತಕರೇ ಇಲ್ಲ ಸಂತೋಷಪಡ್ತೀವಿ ನಾವು ಅವರು ಮುಖ್ಯಮಂತ್ರಿ ತಿಳ್ಕೊಂಡು ಈಗ ಬೀಗಿ ಕ್ಷೇತ್ರಕ್ಕೆ ಮುಖ್ಯಮಂತ್ರಿ ತಿಳ್ಕೊಂಡು ಅವ್ರ ಪಕ್ಷದವ್ರು ಏನಾದ್ರು ಅಗಾವು ಘೋಷಣೆ ಅಂದ್ರೆ ಸಾಧ್ಯ ಇದ್ದಷ್ಟು ನಮ್ಮ ಕ್ಷೇತ್ರ ಒಳಗೆ ಅವರ ಅವ್ರು ಮಾಡಿ ಕೊಡ್ಲಿಕ್ಕೆ ನನಗೇನು ಶಕ್ತಿ ಕೊಟ್ಟರೂ ಅಷ್ಟು ನಾನು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ ಇದು ಚಾಲೆಂಜ್ ಅವರಿಗೆ ಅಗಾವ್ ಡಿಕ್ಲೇರ್ ಮಾಡಬೇಕು ಬಿ ಜೆ ಪಿ ಅವರು ಮೊದಲು ಆರು ತಿಂಗಳ ಚುನಾವಣೆಗಿಂತ ಮೊದಲು ಬಂದು ಹೇಳಿದರು ಈಗೂ ಸಹಿತ ಅಲ್ಲೆಲ್ಲಿಗೆ ನಾ ಮುಂದಿನ ಮುಖ್ಯಮಂತ್ರಿ ಆಗ್ತೀನಿ ನಾನು ಆರಿಸಿ ಬರ್ತೀನಿ ಬರ್ರಿ ನಿಮಗೆ ಯಾರು ಬೇಡುತ್ತೆ ಅರಿಸಿ ಬರ್ರಿ ಚುನಾವಣೆಯಲ್ಲಿ ಗೆಲ್ಲಿಸೋನು ಸ್ವಾಭಾವಿಕ ಚುನಾವಣೆ ಹೋಗಿ ಆರಿಸಿ ಬರ್ರಿ ಮುಂದಿನ ಮುಖ್ಯಮಂತ್ರಿನೂ ಆಗ್ರಿ ನಿಮ್ಮನ್ನು ಮುಂದಿನ ಮುಖ್ಯಮಂತ್ರಿ ಮಾಡ್ತೋದು ಬಿ ಜೆ ಪಿ ಅವರು ಅಡ್ವಾನ್ಸ್ ಆಗಿ ಅಂದ್ರೆ ನಾವು ಬಿಗಿ ಕ್ಷೇತ್ರದಿಂದ ನಿಮಗೆ ಅವಿರೋಧ ಆಗ್ಲಿಕ್ಕೆ ಏನು ಸಾಧ್ಯತೆ ಇದೆ ನನ್ನ ವೈಯಕ್ತಿಕವಾಗಿ ಅಂತ ಹೇಳೋದಿಲ್ಲ ಅಥವಾ ಇನ್ನೊಬ್ಬರು ಲೀಡರ್ಸ್ ಹೇಳೋದಿಲ್ಲ ಎಲ್ಲರೂ ತಗೊಂಡು ನಾನು ಹೇಳ್ತಾ ನನ್ನ ಕಡೆ ಏನು ಸಾಧ್ಯ ಇದೆ ನಿಮಗೆ ಶಕ್ತಿ ಕೊಡ್ತೀನಿ ಹತ್ತುನೂರು ದೇವಸ್ಥಾನಗಳಿಗೆ ನಲವತ್ತು ಕೋಟಿಯಷ್ಟು ಹಾಕೋದಷ್ಟು ಅನುದಾನ ತಂದಿದೆ ಅದು ಅದರ ಅಂಕಿ ಸಂಖ್ಯೆ ಕೊಟ್ಬಿಟ್ರೆ ಅಂದರೆ ಇಷ್ಟು ದೇವಸ್ಥಾನಕ್ಕೆ ಅನುದಾನ ತಂದು ಕೊಟ್ಬಿಟ್ರೆ ಅಂದ್ರೆ ನನಗೂ ಭಾಳ ಸಂತೋಷ ಆಗ್ತದೆ ಅದನ್ನು ಅದನ್ನು ಅಷ್ಟು ಬಳಕೆ ಮಾಡ್ಕೊತೀನಿ ನಲವತ್ತು ಕೋಟಿ ರೂಪಾಯಿ ಅಷ್ಟು ಅರ್ಧದಷ್ಟು ದುಡ್ಡು ಬಿಡುಗಡೆ ಆಗಿತ್ತು ನಮ್ಮದೇ ಹಣ ಅಂತ ಹೇಳೋರು ಅಲ್ಲ ಅದನ್ನು ಅನುದಾನ ಗುಡಿಗುಂಡಾರಗಳಿಗೆ ಅರ್ಧದಷ್ಟು ಬಿಡಿ ಬಿಡಿ ಬಿಡುಗಡೆ ಆಗಿತ್ತಂದರೆ ಹೆಂಗೋ ನೀವು ಪಾಠ ಹಾಕಿ ಕೊಟ್ಟಿರಿ ಸಾರಿ ಹಾಕಿ ಕೊಟ್ಟಿರಿ ಅದನ್ನು ಅಷ್ಟು ಉಪಯೋಗ ಮಾಡಿದ ಬದಲಾವಣೆ ಅವ್ರು ಮಾಡ್ಯಾರೀ ಮೊದಲು ಏನ್ಲೇ ಮೂರು ಉದಾಹರಣೆ ಕೊಟ್ಟು ನಿಮಗೆ ಬರೇ ಮೂರು ಊರದ ಮೂರು ಕೋಟಿ ರೂಪಾಯಿ ಮತ್ತು ಉಳ್ಕಿದ್ ಹೇಳ್ಕೊತಾದ್ರೆ ಭಾಳ ಅದ ಅವು ಗಾಡಿಗೆಲ್ಲ ಮೂರ ಸಾಕು ಶಾಂಪಲ್ಲಿಗೆ ನೀವೇನು ಬದಲಾವಣೆ ಮಾಡಿಲ್ಲ ನೀವು ಬದಲಾವಣೆ ಮಾಡಲಿಕ್ಕೆ ನನ್ನ ಮೇಲೆ ಆರೋಪ ಸರ್ಕಾರ ನಮ್ದು ಬಂದೈತಿ ದುರ ಈಗ ಈಗ ಹಿಂದಿನ ಸರ್ಕಾರದ್ದು ಸಾಲ ತುಂಬ ಹಿಂದಿನ ಸರ್ಕಾರ ಸಾಲ ತುಂಬ ಕತ್ತಿವಿ ಅವರು ಅವ್ರಿಗೆ ತುಂಬಬೇಕಾಗ್ತದ ಹಂಗೆ ಉಪಯೋಗ ಆಗದಾರ ದುಡ್ಡು ಉದಿತ್ತಂದ್ರೆ ಅದು ಸರ್ಕಾರಕ್ಕೆ ಹೋಗ್ತೀವಿ ಹೊಳ್ಳಿ ಸರ್ಕಾರಕ್ಕೆ ಹೋಗೋದು ಬೇಡ ನಮ್ಮ ಕ್ಷೇತ್ರಕ್ಕೆ ಬೇಕಂತ ತಿಳ್ಕೊಂಡು ನಾವು ಬದು ಆವ್ರಿಗೆ ನಲ್ವತ್ತು ಕೋಟಿ ಇಪ್ಪತ್ತು ಕೋಟಿ ಏನು ಹೇಳ್ತಾರೆ ಅವರು ಅಂಕಿ ಒಳಗಿರ್ಬೋದು ಅವರು ಅಕ್ಷರದೊಳಗಿರ್ಬೋದು ಅವರ ಮೇಲೆ ಇರ್ಬೋದು ಅದ್ರ ಹಣ ಮಾತ್ರ ಇಪ್ಪತ್ತು ಕೋಟಿ ಬಿಡುಗಡೆ ಆಗಿಲ್ಲ ಅಭಿವೃದ್ಧಿ ವಿಷಯದಲ್ಲಿ ರಾಜಕೀಯ ಮಾಡ್ತಾ ಇದಾರೆ ಎದ್ರೊಳಗೆ ಮಾಡ್ಯೂ ಹೇಳಿ ನೋಡಿ ನೀವು ಅಭಿವೃದ್ಧಿ ವಿಷಯದಲ್ಲಿ ಏನು ರಾಜಕೀಯ ಮಾಡಿವು ನೀವು ಈಗ ಹನುಮಾನದ ಹೇಳ್ತಾರೆ ಅವರು ಅನುವಾಲ ಏತ್ ನೀರಾವರಿ ಮೊದಲೇದು ಅವರಿದ್ದಾಗ ಟೆಂಡರ್ ಆಗಿದೆ ಒಂದು ನೂರು ಕೊಟ್ಟಿದ್ದು ನಾ ಬಂದ ಬೆಳಕ ಅದಕ್ಕೆ ನಮ್ಮ ಬೋರ್ಡ್ ಅಪ್ರೂವಲ್ ಈಗ ಮನೆ ಅಪ್ರೂವಲ್ ಮನೆ ಬೋರ್ಡ್ ಅಪ್ರೂವಲ್ ತೊಗೊಂಡೆವು ಅದು ಎಳ್ನೂರ ಅರವತ್ತೇಳು ಕೋಟಿದ್ದು ಒಂದು ಪೈಸಾ ಇಟ್ಟಿಲ್ಲ ಅವಕ್ಕೂ ನೂರು ಕೋಟಿ ಇಲ್ಲ ಇದಕ್ಕಂತೂ ಇಟ್ಟೇ ಇಲ್ಲ ಯಾವ ಬೋರ್ಡ್ ಅಪ್ರೂವಲ್ ಇಲ್ಲ ಚುನಾವಣೆ ಸಂದರ್ಭದೊಳಗೆ ಬಂದು ಬಡ ಬಡ ಪೂಜೆ ಮಾಡಿ ಐ ಆಮೇಲೆ ಅದು ಯಾವುದದು ಇದು ಕಡ್ರಕೊಪ್ಪದ್ದು ಕಡ್ರಕೊಪ್ಪದ್ದು ಒಂದು ಕ್ಯಾಬಿನೆಟ್ ಡಿಸ್ಕಸ್ ಆದದ್ದನ್ನು ಒಂದು ಬಿಟ್ಟರೆ ಯಾವ ಬೋರ್ಡ್ ಅಪ್ರೂವ್ ಇಲ್ಲ ಅಡ್ಮಿನಿಸ್ಟ್ರೇಟಿವ್ ಅಪ್ರೂವ್ ಇಲ್ಲ ಯಾವುದು ಅನುದಾನ ಇಲ್ಲ ಅನುದಾನ ಇಲ್ಲ ಇಲ್ಲ ಎರಡು ಮೂರಕ್ಕೂ ಇಲ್ಲ ಅನುದಾನ ಸಿ ಎಂ ಬಂದು ಪೂಜೆ ಮಾಡಿದ್ರು ಸಿ ಎಮ್ ಅವರು ಬಂದು ಅವ್ರ ಕಡೆ ಸಿ ಎಮ್ ಅವ್ರ ಕಂಡು ಪೂಜೆ ಮಾಡ್ಸಿದ್ರು ಹಿಂಗೆ ಜನರಿಗೆ ನೀವು ತಪ್ಪು ದಾರಿ ಹೇಳುವುದು ತಪ್ಪು ಮಾಹಿತಿ ಕೊಡೋದು ಬಿಡ್ರಿ ನೀವು ಬೇಕಾದಾಗ್ರಿ ಮುಖ್ಯಮಂತ್ರಿ ಆದ್ರೆ ನಮ್ಮ ಕ್ಷೇತ್ರಕ್ಕೆ ಒಂದು ಸಂತೋಷ ತಗೊಂಡು ಕೊಟ್ಟಿದ್ದ ಒಬ್ಬರು ಕಂಠಿಯವರಾಗಿದ್ದರು ಇನ್ಚಾರ್ಜ್ ಚೀಫ್ ಮಿನಿಸ್ಟರು ಈಗ ನೀವು ನೀವಾದ್ರಿ ಅಂದರೆ ಎಳ್ಳೇಂದವರು ಇತಿಹಾಸದವ್ರು ಉಳಿತೀರಿ ಆಗ್ರಿ ಮುಖ್ಯಮಂತ್ರಿ ಅದನ್ನು ಕೊರಂಗಿಲ್ಲ